ಹಾಯ್ ಗೆಳೆಯರೇ, ಗೆಳೆಯರಿದ DI ACE 550 ಅಂದರೆ ಈ ಟ್ಯಾಕ್ಟ್ರ್ ಹೆಸರು ಇದ. ಈ ಟ್ಯಾಕ್ಟ್ರ್ ಮಾರಾಟಕ್ಕಿದೆ. ಇದ್ರ ಮಾಡಲ್ 2016 ಐತಿ. ಲೊಕೇಶನ್ ಚಿಕ್ಕಪಡಸಲಗಿ, ಅಂದ್ರೆ ಜಮಖಂಡಿ ಸೈಡ್ ಬರ್ತೈತಿ. ತೊಗೊಳೋರು ಅಲ್ಲೇ ಹೋಗಿ ನೋಡಬೇಕು. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಪವರ್ ಸ್ಟೇರಿಂಗ್ ಐತಿ, ಹುಡ್ಡ ಐತಿ, ಸೌಂಡ್ ಸಿಸ್ಟಮ್ ಐತಿ, ಬಂಪರ್ ಐತಿ, ಗಾಡಿ ನೋಡಕ್ಕೆ ಲುಕ್ ಐತಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಅಕಸ್ಮಾತ್ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ನಾವೇನೂ ಜವಾಬ್ದಾರಲ್ಲ, ನಿಮ್ಗೆ ಫಸ್ಟ್ ಹೇಳ್ತೀವಿ. ಹಾಗೆ ನಮ್ಮ UKHB tractor channel video ಯಾರೇ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ, ನಿಮ್ಮ ಸಂಬಂಧಿಕರಿಗೂ ಶೇರ್ ಮಾಡಿರಿ. ಅಂತ ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, JCB, ರಾಶಿ ಮಿಷನು, ಬೈಕು, ಹಾರ್ವೆಸ್ಟರು, ರಂಟಿ, ರೋಟಾರು, ಡಬಲ್ ಫಲ್ಟಿ ನೇಗಿಲು, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ಸೌಂಡ್ ಸಿಸ್ಟಮ, ವೇಟ ಇಂಥವು ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರದ ACE 550 ಟ್ಯಾಕ್ಟ್ರದ ಹಿಂದೂಸ್ತಾನ್ ಮಟ್ಕಾಡ್ ಅಕ್ಷರ, ಗಾಡಿಯು ಟೈರು ಹೊಸದವ, ಪವರ್ ಸ್ಟೇರಿಂಗ್ ಐತಿ, ಹೊಸ ಬಂಪರ್ ಐತಿ, ಹೊಸ ಹುಡ್ಡ ಐತಿ, ಹೊಸ ಸೌಂಡ್ ಸಿಸ್ಟಮ್ ಐತಿ. ಟೋಟಲಾಗಿ ಹೇಳ್ಬೇಕಾದ್ರೆ ಗಾಡಿ ಒಳ್ಳೆ ಕಂಡೀಷನ್ ಐತಿ, ಪೇಪರ್ಸ್ ಎಲ್ಲ ಓಕೆ ಅದಾವ. 2016ರ ಮಾಡಲ್ ಗಾಡಿ ಐತಿ. ಈ ಗಾಡಿ ನಿಮ್ಗೆ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೋಬೇಡ್ರಿ. ಇದ್ರದ ಏನು ಧಾರಣೆ ಹೇಳ್ಯಾರಪ್ಪ ಅಂದ್ರೆ 5,70,000 ಪ್ರೈಸ್ ಹೇಳ್ಯಾರ. ಎಷ್ಟಪ್ಪ ಅಂದ್ರೆ 5,70,000 ಪ್ರೈಸ್ ಹೇಳ್ಯಾರ. ಇದು ಕೂಡ ಪ್ರೈಸ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ ಮತ್ತು ಮಿಸ್ ಮಾಡ್ಕೋಬೇಡ್ರಿ ಮಾರಿದ ಮ್ಯಾಲ್ತ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.